ಇರುತ್ತೆ ಇದು ಮತ್ತೆ?
ನಿರಂತರ ಆದಾಯ ರೈತಂಗೆ.
ಹೌದಾ?
ಒಂದು 6-7 ವರ್ಷ ಒಂದ್ಸಲ ಹಾಕ್ಬಿಟ್ರೆ ಅವ್ನು ನಿರಂತರ ಆದಾಯ.
ಹ್ಞೂ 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 ಹ್ಞೂ
2 ಎಕರೆ ಅಡಿಕೆ ತೋಟ ದುಡ್ಡು ಇದು 1 ಎಕರೆಯಲ್ಲಿ ಒಂದು ವರ್ಷಕ್ಕೆ ಬರುತ್ತೆ ಇದರಲ್ಲಿ.
ಹ್ಞೂ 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 ಹ್ಞೂ
ಈಗ ನಾನು ಯಾರನ್ನೂ ದುಡ್ಡು ನಾ ಇದು ಮಾಡ್ದಾಗ್ಲಿಂದ 8 ವರ್ಷದಿಂದ ಯಾವ ಸಾಲ ಲೋನು ಅಂತ ಹೋಗಿಲ್ಲ.
ಹ್ಞೂ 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 ಹ್ಞೂ
ಈಗ ನನಗೆ ದಿನ 5,000 ಬರ್ಬೇಕು, ನನಗೆ ಯಾಕೆ ಸಾಲ ಬೇಕು?
<laughs> ಹ್ಞೂ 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 ಹ್ಞೂ
ಆ ಥರ ನಾನು ಯೋಚನೆ ಮಾಡಿ, ಸೊ ಈ ಥರ ಪ್ಲ್ಯಾನ್ ಮಾಡಿ ಎಲ್ಲದನ್ನೂ ತೋಟ ಮಾಡಿ ಇದೊಂದು 2.5 ಎಕರೆ ಈ ಥರ ಕಮರ್ಷಿಯಲ್ ಇಟ್ಕೊಂಡಿದ್ದೀನಿ.
ಖಂಡಿತ ಖಂಡಿತ ಖಂಡಿತ.
ಸೊ ನಾವು ಮಾರ್ಕೆಟಲ್ಲಿ ಆ್ಯಕ್ಟಿವ್ ಆಗಿರ್ತೀವಿ, ಎಲ್ಲದೂ ಗೊತ್ತಾಗತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ.
ಹ್ಞೂ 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 ಇದು ಹೆಂಗೆ ಕೆಜಿ ಈಗ ಇದು?
100 ರೂಪಾಯಿ.
100 ರೂಪಾಯಿ. ಒಂದು ಎಕರೆಗೆ ಎಷ್ಟು ಕೆಜಿ ಕೊಯ್ತೀರಿ ಒಂದು ಟೈಮ್ ಕೊಯ್ದು?
ಒಂದು ಎಕರೆ ಇದು ಕಾನ್ಸ್ಟೆಂಟ್ ಬರಲ್ಲ.
ಹ್ಞೂ ಹ್ಞೂ
ಈಗ ಒಂದ್ಸಲ ಹಿಂಗೆ ಪೀಕಿಗೆ ರೈಸ್ ಹೋಗ್ತಾ ಹೋಗುತ್ತೆ, ಮತ್ತೆ ಡೌನ್ ಆಗ್ತಾ ಹೋಗುತ್ತೆ.
ಹ್ಞೂ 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 ತಿಂಗಳಿಗೆ ತಗೋಬೋದು.
ನಾವು ಸರಾಸರಿ ತಿಂಗ್ಳಿಗೆ ತಗೊಬೋದು.
ಹ್ಞೂ ಹ್ಞೂ
ಈ ಸ್ಟೇಜಲ್ಲಿ ಇದ್ದಾಗಲೆಲ್ಲ ನಮಗೆ ತಿಂಗ್ಳಿಗೆ ಒಂದು 150-200 ಕೆಜಿ ಶುರು ಆಗುತ್ತೆ. ಸೊ ಹಂಗೆ ಹೋಗ್ತಾ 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 ರೈಸ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಈ ಉದ್ದನ ಹೂ ಬರುತ್ತಲ್ಲ ಅದು?
ಅದು ಪಾಲಿಹೌಸಲ್ಲಿ ಮಾತ್ರ ಬರೋದು, Dutch rose.
ಅದು ಪಾಲೆ. Okay okay. ಹ್ಞೂ ತುಂಬ ಬರುತ್ತೆ ಮತ್ತು ಸ್ವಲ್ಪ ಸೂಕ್ಷ್ಮ.
ಅದಕ್ಕೆ ಇನ್ವೆಸ್ಟ್ಮೆಂಟ್ ತುಂಬ. ಮತ್ತು ನಾವು ಇಲ್ಲಿದ್ದೀವಲ್ಲ, ಸೊ ಇಲ್ಲಿಂದ ನಾವು 200-250 ಕಿಲೋಮೀಟ್ರ್ ಬೆಂಗಳೂರಿಗೆ ಹೋಗ್ಬೇಕು ಮಾರ್ಕೆಟ್ಗೆ.
ಹ್ಞೂ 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 ಹ್ಞೂ
ಮಾರ್ಕೆಟ್ ಚೆನ್ನಾಗಿದೆ ಅದ್ರದ್ದು. ಏನು NGO plus ರೈತರದ್ದು ಗೌರ್ಮೆಂಟು ಸೇರಿಸಿ ಕೋಲ್ಡ್ ಸ್ಟೋರೇಜ್ ಮಾಡಿರೋದು.
ಓಕೆ ಓಕೆ ಓಕೆ.
ತುಂಬ ಚೆನ್ನಾಗಿದೆ ಮಾರ್ಕೆಟ್. ಆ ಥರದ್ದು ಏನಾದ್ರು ಎಲ್ಲದೂ ತರಕಾರಿ ಮಾರ್ಕೆಟ್ ಹಂಗಾಗ್ಬಿಟ್ರೆ ರೈತರೆಲ್ಲ ಹೋಗ್ತಾರೆ.
ಹ್ಞೂ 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 ಹಾಂ
ಆ್ಯಕ್ಷನ್ ಮಾರ್ಕೆಟ್ ಅದು, ಯಾರು ಹೋಗಿ ಕೈಯಲ್ಲಿ ಮುಟ್ಟಿ ಏನಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಹೆಬ್ಬಾಳಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ. ನಮ್ದು ಹೋಗಿ ಎಂಟ್ರಿ ಆಯಿತು ಅಂದರೆ ಎಲ್ಲರದು ಡಿಸ್ಪ್ಲೇ ಇಟ್ಟಿರ್ತಾರೆ. ಅವ್ನು ಮಾರೋ ತಗೊಳ್ಳೋನು ಎಲ್ಲ ನೋಡ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ
ನೋಡ್ಕೊಬಂದು ಇಲ್ಲಿ ಬರೀ ಬಟನ್ ನಮ್ಕದ ಆ್ಯಕ್ಷನ್ ತುಂಬ ಚೆನ್ನಾಗಿದೆ.
ಹ್ಞೂ
ಅದು ಪೇಮೆಂಟು ಅಷ್ಟೇ, ಒಂದು ಎಷ್ಟೇ ಲಕ್ಷ ಇರಲಿ ವಾರಕ್ಕೆ ಕ್ಲಿಯರ್ ಮಾಡಿರ್ತಾರೆ.
ಹಾಂ. ನೋಡಿ ರೈತರೇ, ನಮ್ಮ ಲಿಂಗಪ್ಪನ ಕೊಪ್ಪಲು ಹರ್ಷತ್ ಅಂತ ಹೇಳಿ ಭಾಳ ಯುವಕ, ವಿಶೇಷವಾಗಿ ರೈತರ ಬೆಳೆಯನ್ನು, ಕೃಷಿಯನ್ನು ತುಂಬ ಪ್ರೀತಿಸಿ ಬೆಳೀತಾನೆ. ಇವತ್ತು ನಿಂತು ಹೋಗಿರೋ ತೋಟವನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿಪಡಿಸಿ, ಅದರ ಜೊತೆಯಲ್ಲಿ ನೋಡಿ ಕಮರ್ಷಿಯಲ್ ಬೆಳೆಗಳನ್ನು ಹೇಗೆ ಬೆಳಿಬೇಕು, ಜಾಗವನ್ನು ವೇಸ್ಟ್ ಮಾಡದೆ ಹೇಗೆ ಪರ್ಯಾಯ ಬೆಳೆಗಳನ್ನು ಬೆಳಿಬೇಕು, ಒಂದು ಜಮೀನಲ್ಲೇ ಬೇರೆ ಬೇರೆ ವಿಧವಾದಂಥ ಬೆಳೆಗಳು ಹೇಗೆ ಬೆಳಿಬೇಕು ಅನ್ನೋದನ್ನು ಸಾಕಷ್ಟು ಅವನ ಅನುಭವನೇ ತುಂಬ ಚೆನ್ನಾಗಿದೆ ವಿಶೇಷವಾಗಿ.
ಇದು ಲೈಟು ಅಷ್ಟೇ, ಫೋಟೋಸಿಂಥಸಿಸ್ಗೆ ಈ ಆಫ್ ಸೀಸನ್ನಲ್ಲಿ ಲೈಟ್ ಹಾಕೋ ಉದ್ದೇಶ ಇದೆ.
ಹಾಂ ಹ್ಞೂ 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 ಖಂಡಿತ.
ಚಳಿಗಾಲದಲ್ಲಿ ಗಿಡ ಬೆಳೆಯಲ್ಲ ಮೇಲೆ.
ಹ್ಞೂ ಹ್ಞೂ
ಸೊ ಅವಾಗೇನು ಮಾಡ್ತೀವಿ, ಲೈಟ್ ಹಾಕಿದಾಗ 24 ಗಂಟೆ ಗಿಡ ಬೆಳವಣಿಗೆ ಆಗುತ್ತೆ.
ಹ್ಞೂ
ಸೊ ಗಿಡ ಗ್ರೋತ್ ಬರುತ್ತೆ. ಈ ಆಫ್ ಸೀಸನಲ್ಲಿ ಮೇಲ್ಗಡೆ ಬರುವಂಥ ಯಾವ ಬೆಳೆನೂ ಅಷ್ಟು ಬರಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಾವು ಆಫ್ ಸೀಸನಲ್ಲಿ ಲೈಟ್ ಹಾಕೊಂತೀವಿ.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಪವರು ಅಷ್ಟೇ, KEBಯಿಂದ ವಿತ್ GPS ಆಗಿ ಡಾಕ್ಯುಮೆಂಟ್ ಆಗಿ ಫೈಲ್ ಆಗಿ ಪವರ್ ತಗೊಂಡಿರೋದು
ಹ್ಞೂ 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 ಹ್ಞೂ.
ಮೇಲ್ಗಡೆ ಹೋಗುತ್ತೆ.
ವೈಜ್ಞಾನಿಕವಾಗಿ ರೈತರು ಹೇಗೆ ಮಾಡ್ಬೋದು ಅನ್ನೋದನ್ನು ವಿಶೇಷವಾಗಿ ತೋರಿಸಿದ್ದಾರೆ. ಅನಿವಾರ್ಯವಾಗಿ ಇವತ್ತು ನಾವು ಈ ಗ್ರಾಮಕ್ಕೆ ಬಂದಾಗ ಈ ತೋಟಕ್ಕೆ ವಿಸಿಟ್ ಮಾಡಿದ್ವಿ, ಭಾಳ ಸಂತೋಷ ಆಯಿತು. ಬಹುಶಃ ಎಲ್ಲ ರೈತರು ಕೂಡ ಮತ್ತು ಇದರಲ್ಲಿ ವಿಶೇಷವಾಗಿ ಮತ್ತು ನಮ್ಮ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಯುವ ರೈತರ ಸಂಘಗಳನ್ನು ಮಾಡ್ತಾ ಇದ್ದೀವಿ. ಈ ಕಾನ್ಸೆಪ್ಟ್ಗೋಸ್ಕರನೇ ನಾವು ಹೇಳ್ತಾ ಇರುವಂಥದ್ದು, ಯುವ ರೈತರು 1 ಎಕರೆದಲ್ಲಿ ಹೇಗೆ ಟೆಕ್ನಾಲಜಿನ ಉಪಯೋಗಿಸಿಕೊಂಡು ದಿನನಿತ್ಯ ಆದಾಯವನ್ನು ಮಾಡ್ಬೋದು, ಕೆಲಸವನ್ನು ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬಹುಶಃ ಇದನ್ನು ತಾವು ಒಂದ್ಸಲ ಬಂದು ವಿಸಿಟ್ ಮಾಡಿ ಅದರ ಜೊತೆಯಲ್ಲಿ ಒಂದಿಷ್ಟು ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ನಿಮ್ಮ ನಿಮ್ಮ ಜಮೀನಿನಲ್ಲೇ ನೀವು ಹೇಗೆ ದಿನನಿತ್ಯ ಆದಾಯವನ್ನು ಮಾಡ್ಬೋದು. ನಾವು ಮಾತೆತ್ತಿರ ಬರೀ ಹೈನುಗಾರಿಕೆ ಮೇಲೇ ಅವಲಂಬಿತ ಆಗಿದ್ದೇವೆ. ಹೈನುಗಾರಿಕೆ ಹೊರತಾಗಿಯೂ ಕೂಡ ಸಾಕಷ್ಟು ಆರಾಮಾಗಿ ಆದಾಯವನ್ನು ಜಮೀನಲ್ಲಿ ಮಾಡ್ಬೋದು ಅನ್ನೋದಕ್ಕೆ 1 ಎಕರೆ ಬಹಳ ಹತ್ತಾರು ಎಕರೆ ಏನು ಬೇಕಾಗಲ್ಲ. 1 ಎಕರೆದಲ್ಲಿ ನಾವು ವಿಶೇಷವಾಗಿ ಹೇಗೆ ಕೃಷಿಯನ್ನು ಮಾಡ್ಬೋದು ಅನ್ನೋದಕ್ಕೆ ಬಹುಶಃ ಅವ್ರು ಹೇಳ್ತಾ ಇದ್ದಾರೆ ತಿಂಗಳಿಗೆ 1 ಲಕ್ಷ ಟರ್ನ್ ಓವರ್ ಮಾಡ್ಬೋದು ಅನ್ನುವಂಥದ್ದನ್ನು. ಅದಾಯಿತು ಅಂತಂದರೆ ಒಬ್ಬ ನೌಕರಿಗಿಂತನೂ ಕೂಡ ಹೆಚ್ಚಿಗೆ ಆಗುತ್ತೆ. ನಾವು ಇವತ್ತು 1 ಲಕ್ಷ ಸಂಬಳ ತಗೊಂಡು ದೊಡ್ಡ ವ್ಯಕ್ತಿ ಅಂತ ಕರಿತೀವಿ, ಆದರೆ ರೈತ ಅದಕ್ಕಿಂತ ದೊಡ್ಡ ವ್ಯಕ್ತಿ ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬಹುಶಃ ಮತ್ತೆ ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ಹಂಚ್ಕೊಳ್ಳೋರಿದ್ದೀವಿ. ಆ ಉದ್ದೇಶಕ್ಕೆ ನಾವು ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಇವತ್ತು ಯುವ ರೈತರು ಅನ್ನುವಂಥದ್ದೊಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಸಂಘವನ್ನು ತಯಾರಿ ಮಾಡ್ತಾ ಇದ್ದೀವಿ. ಯುವ ರೈತರು 5-5 ಜನ ಹಳ್ಳಿಗಳಲ್ಲಿ ಒಂದು ಸಂಘವನ್ನು ಮಾಡಿಕೊಳ್ಳಿ, ನಿಮ್ಮದೇ ಆದಂಥ ಒಂದು ಗ್ರೂಪ್ ಮಾಡಿಕೊಳ್ಳಿ. ಆ ಗ್ರೂಪ್ ಮುಖಾಂತರ ಮಾಹಿತಿನ ಹಂಚಿಕೊಂಡು ಒಳ್ಳೆ ಮಾರ್ಕೆಟಿಂದ ಹಿಡಿದು ನೀವು ಬೆಳೆಯೋದ್ರೆಗೂ ಕೂಡ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ರೈತರ ಸಂಘಟನೆ ಆಗೋಣ, ಈ ದೇಶವನ್ನು ಉಳಿಸೋಣ. ಎಲ್ಲರಿಗೂ ಕೂಡ ನಮ್ಮ ರೈತರೇ ಆಧಾರ ಅಂತ ಆಧಾರವಾಗಿರುವಂಥ ಸ್ತಂಭವನ್ನು ನಾವು ಗಟ್ಟಿಗೊಳಿಸೋಣ ಅನ್ನುವಂಥದ್ದನ್ನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ.